ಇಲ್ಲಿ ಆಣೆ ಇಟ್ಟು ಹೇಳ್ತಾ ಇದ್ದಾನೆ, ಮುಂದಿನ ದಿನಮಾನದಲ್ಲಿ ಈಗ ನಡೆಯುವಂತ ಸಿಚುವೇಶನ್ ಏನ್ ಹೇಳ್ತಾ ಇದ್ದಾನೆ ದೇವರ ವಾಕ್ಯ. ಇಲ್ಲಿ ಏನ್ ನೋಡ್ರಿ, ದೇವರ ವಾಕ್ಯವನ್ನು ಸಾರು, ಅನುಕೂಲವಾದ ಕಾಲದಲ್ಲಿಯೂ ಅನುಕೂಲವಿಲ್ಲದ ಕಾಲದಲ್ಲಿಯೂ ಅದರಲ್ಲಿ ಆಸಕ್ತನಾಗಿರು, ಪೂರ್ಣ ದೀರ್ಘ ಶಾಂತಿಯಿಂದ ಉಪದೇಶಿಸುತ್ತಾ ಖಂಡಿಸು. ಇಲ್ಲಿ ನನಗೆ ಬಂತೀಗ ಏನ್ ಬಂತು? ಖಂಡಿಸು ಅಂತ ಹೇಳ್ತಾರೆ. ಏನ್ ಖಂಡಿಸು? ಯಾರಾದ್ರೂ ಅಲ್ಲಿ ತಪ್ಪು ಮಾಡುವಾಗ, ಯಾರಾದ್ರೂ ಅಪರಾಧ ಮಾಡುವಾಗ, ಯಾರಾದ್ರೂ ದಾರಿ ಬಿಡುವಾಗ, ಹಾಲೆಲೂಯಾ. ನೋಡಿ, ಕುರುಬನ ಕೈಯಾಗ ಒಂದು ಕಟ್ಟಿಗೆ ಇರುತ್ತದೆ. ಬೇರೆದವ್ರು ಬೆಳೆಯಾಕ ಹೊಂಟು ಅಂದ್ರ ಕುರುಬ ಏನ್ ಮಾಡ್ತಾನೆ? ಪಟ್ಟ ಕಟ್ಟಿಗೆ ಹೊಡಿತಾನೆ. ಆ ಕುರಿ ಸಿಟ್ಟು ಮಾಡ್ಕೊಳ್ತಾವ? ಆ? ಸಿಟ್ಟು ಮಾಡ್ಕೊಳ್ತಾವ? ದೇವರ ನಾಮಕ್ಕೆ ಸ್ತೋತ್ರ. ಆ ಕುರಿ ಏ ನಾನು ಇದಕ್ಕೆ ಬೇಡ ಅಂತ ಹೋಗ್ಬಿಡ್ತಾವ? ಹೋಗ್ಬಿಡಂಗಿಲ್ಲ. ಹಾಲೆಲೂಯಾ. ಆ ಕುರಿಗಳ ತರ ನಾವು ಕೂಡ. ದೇವರ ನಾಮಕ್ಕೆ ಸ್ತೋತ್ರ. ಇನ್ನು ಎಷ್ಟೋ ಸಭೆಗಳಲ್ಲಿ ಹಂಗೆ ಆಗ್ತಾ ಇದೆ. ಈ ಒಂದು ಸಭೆ ಅಲ್ಲಲ್ಲ, ಎಷ್ಟೋ ಸಭೆಗಳಲ್ಲಿ ಹಂಗೆ ನಡ್ತಿದೆ. ಇದು ಅದೇ ವಾಕ್ಯ. ಹಾಲೆಲೂಯಾ. ಇನ್ ಎಂತ ಹುಡುಕಾಡ್ಕೊಂಡು ಹೋಗ್ತಾರೆ ಜನ ನೋಡೋಣ. ಇಲ್ಲಿ ವಾಕ್ಯ ಹೇಳ್ತದೆ, ಇನ್ ಎಂತ ಸೇವಕರು ಹುಡುಕಾಡ್ಕೊಂಡು ಹೋಗ್ತಾರೆ ಅನ್ನೋದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಖಂಡಿಸು ಅಂತ ಹೇಳ್ತಾರೆ ನೋಡಿ. ಖಂಡಿಸುವುದು ನಮ್ಮ ಕೆಲಸ. ಗದರಿಸು, ಖಂಡಿಸು, ಗದರಿಸು, ಎಚ್ಚರಿಸು.
ಯಾಕೆಂದರೆ
ಖಂಡಿಸಬೇಕು, ಗದರಿಸಬೇಕು, ಎಚ್ಚರಿಸಬೇಕು. ಜನರು ನಾವೇನ್ ಮಾಡ್ಬೇಕು? ಖಂಡಿಸಬೇಕು, ಗದರಿಸಬೇಕು, ಎಚ್ಚರಿಸಬೇಕು. ನೋಡಿ, ನಿಮ್ಮ ಮಕ್ಕಳು, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಿಮ್ಮ ಮಕ್ಕಳು ಖಂಡಿಸಲಿಲ್ಲ ಅಂದರೆ, ಎಚ್ಚರಿಸಲಿಲ್ಲ ಅಂದ್ರೆ, ಗದರಿಸಲಿಲ್ಲ ಅಂದ್ರೆ ಅವ್ರು ಸರಿಯಾದ ಮಾರ್ಗದಲ್ಲಿ ಹೋಗುತ್ತಾರ? ಹಾಲೆಲೂಯಾ. ಸರಿಯಾದ ಮಾರ್ಗದಲ್ಲಿ ಹೋಗುವುದಕ್ಕಾಗೋದಿಲ್ಲ. ನೀವು ಬರೀ ನಿಮ್ಮ ಮಕ್ಕಳನ್ನು ಪ್ರೀತಿ ಮಾಡುವಂತ ಸಮಯದಲ್ಲಿ ಪ್ರೀತಿ ಮಾಡ್ರಿ, ಅವ್ರಿಗೆ ಏನಾದ್ರೂ ಬೇಕಾದ್ರೆ ಕೊಡುವಂತ ಸಮಯದಲ್ಲಿ ಕೊಡುರಿ. ಆದ್ರೆ ಗದರಿಸುವಂತ ಸಮಯ ಬಂದಾಗ, ಖಂಡಿಸುವಂತ ಸಮಯ ಬಂದಾಗ, ಆವಾಗಲೂ ಕೂಡ ನಾವು ಪ್ರೀತಿ ಮಾಡ್ತಾನೆ ಕುಂತೀವಂದ್ರೆ ಸುಧಾರಣೆ ಆಗೋದು ಸುಧಾರಣೆ ಆಗಂಗಿಲ್ಲ. ಹಾಲೆಲೂಯಾ. ದುರ್ಮಾರ್ಗ ದುಷ್ಕೃತ್ಯದವರು ದುರ್ಮಾರ್ಗ ದುಷ್ಕೃತ್ಯದಿಂದ ಹೊರಗಡೆ ಬರೋದಿಲ್ಲ. ಅವರ ಪಾಪ ಮಾಡೋದಕ್ಕೆ ನಾವೇ ಕಾರಣರಾಗಿಬಿಡ್ತೀವಿ. ಅದಕ್ಕೆ ಯೆರೆಮೀಯ ಅಧ್ಯಾಯದಲ್ಲಿ ದೇವರು ಹೇಳ್ತಾನೆ, ಹಾಲೆಲೂಯ. ಯೆರೆಮೀಯ ಅಧ್ಯಾಯದಲ್ಲಿ ದೇವರು ಹೇಳ್ತಾನೆ, ದೇವರ ನಾಮಕ್ಕೆ ಸ್ತೋತ್ರ, ನೀನು ಅವ್ರಿಗೆ ಹೇಳಲಿಲ್ಲ ಅಂದ್ರೆ ನಿನ್ನ ಮೇಲೆ ಅದು ಶಿಕ್ಷೆ ಬರುತ್ತದೆ. ಹಾಲೆಲೂಯ. ಇಲ್ಲಿದ್ದಂಥವ್ರು ನನ್ನ ಮಾತ್ರ ಜವಾಬ್ದಾರಿ ಅಲ್ಲ, ಇಲ್ಲಿದ್ದಂಥವ್ರು ನಿಮ್ಮೆಲ್ಲರಿಗೂ ಜವಾಬ್ದಾರಿ. ನಿಮ್ಮೊಳಗ ಯಾರಾದ್ರೂ ಕೆಟ್ಟ ಹೋಗ್ತಾ ಇದ್ರೆ, ನಿಮ್ಮೊಳಗ ಯಾರಾದ್ರೂ ತಪ್ಪು ಮಾಡ್ತಾ ಇದ್ರೆ, ಹಾಲೆಲೂಯ, ನಿಮ್ಮೊಳಗ ಬುದ್ಧಿ ಹೇಳ್ಬೇಕು ಒಬ್ರಿಗೊಬ್ರು. ದೇವ್ರು ಏನ್ ಹೇಳ್ತಾನೆ ಬೈಬಲ್ದಲ್ಲಿ? ಏನ್ ಹೇಳ್ತಾನೆ? ಒಬ್ರಿಗೊಬ್ರು ಬುದ್ಧಿ ಹೇಳ್ಬೇಕು. ಏನ್ ಮಾಡ್ಬೇಕು ನಾವು? ಒಬ್ರಿಗೊಬ್ರು ಬುದ್ಧಿ ಹೇಳ್ಬೇಕು. ಹಾಲೆಲೂಯ. ಒಬ್ರಿಗೊಬ್ರು ಪ್ರೀತಿ ಹೇಳ್ಬೇಕು, ಒಬ್ರಿಗೊಬ್ರು ಒಬ್ರು ಪ್ರಾರ್ಥನೆ ಮಾಡ್ಬೇಕು. ನೋಡಿ, ನಾವು ಹೋಗುವುದು ಬೈಬಲ್ ವಾಕ್ಯಾನುಸಾರ ಹೋಗಬೇಕು. ಈಗ ನಾವು ಮೊದಲಿನ ದಾರಿಯಲ್ಲಿಲ್ಲ, ಈಗ ನಾವು ಹೋಗಿರುವುದು ಯೇಸುವಿನ ದಾರಿಯಲ್ಲಿ. ದೇವರ ನಾಮಕ್ಕೆ ಸ್ತೋತ್ರ.
ಒಬ್ರಿಗೊಬ್ರು ನಾವು ಬುದ್ಧಿ ಹೇಳುವಂತವರಾಗಿರ್ಬೇಕು. ಏ ಹಾಳಾಗತ್ತಾನ, ಹಾಳಾಗ್ಲಿ ಬಿಡಿ ಅಂತ ಅನ್ನುವಂಥವ್ರು ಇರಬಾರ್ದು. ಯಾಕೆಂದ್ರೆ ಈ ಲೋಕದಲ್ಲಿ ಜನನ ಹಂಗೆ ಇದೆ, ಹಾಳಾಗತ್ತಾನ ಹಾಳಾಗ್ಲಿ ಅನ್ನುವಂಥವ್ರು ಇದ್ದಾರೆ. ಆದ್ರೆ ದೇವರ ಮಕ್ಕಳಾದ ನಾವು ಮಾಡುವಂತ ಒಂದು ಕರ್ತವ್ಯ ಅಂದ್ರೆ ಒಬ್ಬರಿಗೊಬ್ಬರು ನಮ್ಮ ಮನೆಯಲ್ಲಿ ನಾವು ಬುದ್ಧಿ ಹೇಳ್ತಾ ಇರಬೇಕು. ಒಬ್ರಿಗೊಬ್ರು ನಾವು ಏನ್ ಮಾಡ್ತಾ ಇರ್ಬೇಕು? ಬುದ್ಧಿ ಹೇಳ್ತಾ ಇರ್ಬೇಕು. ಹಾಲೆಲೂಯಾ. ಒಬ್ರಿಗೊಬ್ರು ಪ್ರಾರ್ಥನೆ ಮಾಡ್ತಾ ಇರ್ಬೇಕು. ದೇವರ ನಾಮಕ್ಕೆ ಸ್ತೋತ್ರ. ಇವಾಗ ಸಮಯ ಇಲ್ಲ, ಇದು ಅಂತ್ಯಕಾಲ. ಏನಿದು?
ಅಂತ್ಯಕಾಲ.
ಅಂತ್ಯಕಾಲ. ಆದಷ್ಟು ಬೇಗ ನಿಮಗೆ ಹೇಳ್ತಾ ಇದ್ದೀನಿ, ಯಾರ ಜೊತೆ ಜಗಳ ಆಡ್ಬೇಡ್ರಿ, ಯಾರ ಜೊತೆ ಸಿಟ್ಟು ಮಾಡ್ಬೇಡ್ರಿ, ಯಾರ ಜೊತೆ ಮಾತು ಬಿಡಬೇಡ್ರಿ, ಯಾರ್ದು ಮುನ್ಸ್ಕೋಬೇಡ್ರಿ, ಯಾರ್ದು ಕಸ್ಕೋಬೇಡ್ರಿ. ಹಾಲೆಲೂಯಾ. ಈಗ ಅಂತ್ಯಕಾಲ, ಯೇಸು ಸ್ವಾಮಿ ಬರುವಂತ ಸಮಯ ಸಮೀಪ ಆಗಿದೆ. ಆ ಸಮಯದಲ್ಲಿ ನಾವು ಜಗಳಾಡ್ತಾ ಕೂಡುವಾಗ, ಆ ಸಮಯದಲ್ಲಿ ಯೇಸು ಸ್ವಾಮಿ ಬಂದಂತ ಸಮಯದಲ್ಲಿ ನಾವು ಮಾತು ಬಿಟ್ಕೊಂಡು ಕುಂತಿದ್ದೀವಿ ಅಂದ್ರೆ, ಜಗಳಾಡ್ತಾ ಕುಂತಿದ್ದೀವಿ ಅಂದ್ರೆ, ಯಾರ್ದು ಕಸ್ಕೊಳ್ತಾ ಕುಂತಿದ್ದೀವಿ ಅಂದ್ರೆ, ಸಂಪಾದನೆ ಮಾಡ್ತಾ ಕುಂತಿದ್ದೀವಿ ಅಂದ್ರೆ, ಕೆಲಸದಲ್ಲಿ ಹತ್ತಿದ್ದೀವಿ ಅಂದ್ರೆ, ಯೇಸು ಸ್ವಾಮಿ ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾನೆ. ಹಾಲೆಲೂಯಾ. ಅದಕ್ಕೋಸ್ಕರ ಇದು ಅಂತ್ಯಕಾಲ ಸಮೀಪ ಬಂದಿದೆ, ಜಗತ್ತಿನ ಅಂತ್ಯ ಸಮೀಪ ಬಂದಿದೆ. ದೇವರ ನಾಮಕ್ಕೆ ಸ್ತೋತ್ರ. ದೇವರ ಮಕ್ಕಳೇ, ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ಹೇಳುತ್ತೇನೆ, ಯೇಸುವಿನ ನಾಮದಲ್ಲಿ ನೀವು ವಂದನೆಗಳನ್ನು ಸಲ್ಲಿಸಿ ಹೇಳುತ್ತೇನೆ, ಇನ್ನು ಮುಂದೆ ಅದು ಯಾವುದು ನಿಮ್ಮಲ್ಲಿ ಇರಲೂ ಬೇಡ. ದೇವರ ನಾಮಕ್ಕೆ ಸ್ತೋತ್ರ. ಯಾರ ಬಗ್ಗೆನೂ ನೀವು ಮನಸ್ಸಿನಲ್ಲಿ ದ್ವೇಷ ಇಟ್ಕೋಬೇಡ್ರಿ, ಯಾರ ಬಗ್ಗೆನೂ ಮನಸ್ಸಿನಲ್ಲಿ ಕೋಪ ಇಟ್ಕೊಂಡ್ರಿ. ಎಂದಿನಂತೆ ಹೇಗಿರುತ್ತೀರೋ ಹಂಗೆ ಇರ್ರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇಂದು ವೈರಿ ಇದ್ದಾನಂದ್ರೆ ಅವನು ಪ್ರೀತಿ ಮಾಡಿ. ಯೇಸು ಸ್ವಾಮಿ ಹೇಳಿದ್ದಾನೆ, ನಿನ್ನ ವೈರಿಗಳನ್ನು ನೀನು ಪ್ರೀತಿ ಮಾಡು. ಏನ್ ಹೇಳ್ತಾನೆ?
ವೈರಿಗಳನ್ನು ಪ್ರೀತಿ ಮಾಡು.
ನೋಡಿ ಮತ್ತಾಯ 5ರಲ್ಲಿ ಯೇಸು ಸ್ವಾಮಿ ನಮ್ಮ ಕುರುಬನಾಗಿ ಬಂದಿದ್ರೆ ನಾವು ಕುರುಬನ ಹಿಂದೆ ಹೋಗುವಂತದ್ದು ನಮ್ಮ ಕರ್ತವ್ಯ. ಅತ್ತೆ ಸೊಸೆ ಜೊತೆ ಮಾತು ಬಿಡಬೇಡ್ರಿ, ಸೊಸೆ ಅತ್ತೆ ಜೊತೆ ಮಾತು ಬಿಡಬೇಡ್ರಿ, ಅಕ್ಕ ತಂಗಿ ಜೊತೆ ಮಾತು ಬಿಡಬೇಡ್ರಿ, ತಂಗಿ ಅಕ್ಕನ ಜೊತೆ ಮಾತು ಬಿಡಬೇಡ್ರಿ, ಅಣ್ಣ ತಮ್ಮನ ಜೊತೆ ಮಾತು ಬಿಡಬೇಡ್ರಿ. ಹಾಲೆಲೂಯಾ. ಗಂಡನ ಜೊತೆ ಮಾತು ಬಿಡಬೇಡ. ಗಂಡನ ಜೊತೆ ಎಷ್ಟೋ ಜನ ಮಾತು ಬಿಟ್ಟಿದ್ದಾರೆ, ಹೆಂಡತಿ ಜೊತೆ ಎಷ್ಟೋ ಜನ ಮಾತು ಬಿಟ್ಟಿದ್ದಾರೆ. ಅದು ಯಾವುದು ಇವಾಗ ಬೇಡ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮಕ್ಕಳು ತಾಯಿ ತಂದೆ ಎಷ್ಟೋ ಜನ ದೂರ ಆಗಿದ್ದಾರೆ, ಅದು ಯಾವುದು ಇವಾಗ ಬೇಡ. ಓದ್ರಿ.
ಆದರೆ ನಾನು ನಿಮಗೆ ಹೇಳುವುದೇನೆಂದರೆ,
ಆದ್ರೆ ನಾನು ನಿಮಗೆ ಹೇಳುವುದೇನೆಂದರೆ, ನಿನ್ನ ವೈರಿಗಳನ್ನು ಪ್ರೀತಿ ಮಾಡಿ.
ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ.
ಎಷ್ಟನೇ ವಾಕ್ಯ ಹೇಳು?
ಮತ್ತಾಯ 44, 5:44.
ಮತ್ತಾಯ 5ನೇ ಅಧ್ಯಾಯ 44ನೇ ವಾಕ್ಯ. ಮತ್ತಾಯ 5ನೇ ಅಧ್ಯಾಯ 44ನೇ ವಾಕ್ಯ.
ಬೈಬಲ್ ಓದಕ್ ಬರಲ್ದವರು ತಲೆಯಲ್ಲಿ ಶೆಟ್ ಇಟ್ಕೊಳ್ರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಹಾ, ಓದು.
ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ.
ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ನೀವೇನ್ ಮಾಡ್ಬೇಕು?
ಪ್ರೀತಿಸಿರಿ.
ಪ್ರೀತಿ ಮಾಡಬೇಕು. ನೋಡಿ, ವೈರಿ ಇದ್ದಾನಂತೇಳಿ ಅವನು ತಳ್ಳಿ ಬಿಡುವಾಗ ಅವನು ವೈರಿಯಾಗಿ ಉಳಿಯುತ್ತಾನೆ. ಹಲ್ಲೆಲೂಯಾ. ಅವನಲ್ಲಿ ದ್ವೇಷ ಹಂಗೆ ಉಳ್ಕೊಳ್ಳುತ್ತೆ, ಅವನಲ್ಲಿ ಕೋಪ ಹಂಗೆ ಉಳ್ಕೊಳ್ಳುತ್ತೆ, ಅವನಲ್ಲಿ ಮತ್ಸರ ಹಂಗೆ ಉಳ್ಕೊಳ್ಳುತ್ತದೆ. ಅದಕ್ಕೋಸ್ಕರ ಒಂದು ಆಪ್ಷನ್ ನಮಗೆ ತೋರಿಸ್ತಾ ಇದ್ದಾರೆ ದೇವರು ಏನಂದ್ರೆ, ನಿನ್ನ ವೈರಿಗಳನ್ನು ನೀನು ಪ್ರೀತಿ ಮಾಡಬೇಕು. ನಿನ್ನ ವೈರಿ ಯಾರ್ಯಾರು ಇದ್ದಾರಲ್ಲ, ನಿನ್ನ ಬಗ್ಗೆ ಯಾರ್ಯಾರು ಕೆಟ್ಟ ಮಾಡ್ತಾ ಇದಾರಲ್ಲ, ನಿನ್ನ ಬಗ್ಗೆ ಯಾರ್ಯಾರು ಕೆಟ್ಟ ಆಲೋಚನೆ ಮಾಡ್ತಾ ಇದಾರಲ್ಲ, ನಿನ್ನ ಬಗ್ಗೆ ಯಾರ್ಯಾರು ಕೆಟ್ಟ ಭಾವನೆಗಳನ್ನು ಇಟ್ಕೊಂಡಿದ್ದಾರಲ್ಲ, ಅವ್ರ ಬಂದು ನೀನು ಪ್ರೀತಿ ಮಾಡು. ಒಂದೇ ಕ್ಷಣದಲ್ಲಿ ನಿನ್ನ ಮೇಲಿರ್ತಕ್ಕಂಥ ವೈರತ್ವ ಕರಗಿ ನೀರಾಗಿ ಹೋಗುತ್ತದೆ. ಹಲ್ಲೆಲೂಯಾ. ನಾವು ಅದನ್ನು ಮಾಡದೇ ಇರೋದ್ರಿಂದ ಆ ವೈರಿ ನಮ್ಮ ಮೇಲೆ ಮತ್ತಷ್ಟು ದ್ವೇಷ ಮಾಡ್ತಾ ಇದ್ದಾನೆ. ನಾವು ಹಾಗೆ ಮಾಡದೇ ಇರೋದ್ರಿಂದ ಆ ವೈರಿಯ ಕೋಪ ಮತ್ತಷ್ಟು ನಮ್ಮ ಮೇಲೆ ಜಾಸ್ತಿ ಆಗ್ಬಿಟ್ಟಿದೆ. ಹಲ್ಲೆಲೂಯಾ. ಮತ್ತಷ್ಟು ನಮ್ಮ ಬಗ್ಗೆ ಕೆಟ್ಟ ಕೆಟ್ಟ ಆಲೋಚನೆ ವೈರಿ ಮಾಡ್ತಾನೆ, ಮತ್ತಷ್ಟು ನಮ್ಮನ್ನು ಎಲ್ಲಿ ಹಿಡಿಬೇಕು ಅಂತ ಪ್ಲಾನ್ ಮಾಡ್ತಾನೆ. ಹಲ್ಲೆಲೂಯಾ. ಅದೆಲ್ಲ ದೇವರ ಮಕ್ಕಳೇ ಬೇಡ ಅಂತ ಹೇಳಿದ್ರೆ ನಿಮ್ಮ ವೈರಿಗಳನ್ನು ಏನ್ ಮಾಡ್ಬೇಕು? ಪ್ರೀತಿ ಮಾಡುವುದನ್ನು ಕಲಿಬೇಕು. ಹಲ್ಲೆಲೂಯಾ. ಇದನ್ನು ಶಾಲಾ ಕಾಲೇಜಿನಲ್ಲಿ ಇದನ್ನು ಹೇಳ್ಕೊಡೋದಿಲ್ಲ. ಶಾಲಾ ಕಾಲೇಜಿನಲ್ಲಿ ಜಗತ್ತಿನ ವಿಷಯಗಳನ್ನು ಕಲಿಸುತ್ತಾರೆ. ಆದ್ರೆ ಇದು ನಿಮ್ಮ ಜೀವಿತದ ವಿಷಯಗಳಲ್ಲಿ ಕಲಿಸಿಕೊಡ್ತಾರೆ. ದೇವರ ನಾಮಕ್ಕೆ ಸ್ತೋತ್ರ. ಯೇಸು ಸ್ವಾಮಿ ಏನ್ ಕಲಿಸಿಕೊಡ್ತಾರೆ? ಶಾಲಾ ಕಾಲೇಜಿನಲ್ಲಿ ಇದನ್ನು ಕಲಿಸಿಕೊಡೋದಿಲ್ಲ. ಹಲ್ಲೆಲೂಯಾ. ಇದು ಇಲ್ಲಿ ಕಲಿಯುವಂತ ಪಾಠನೇ ಬೇರೆ, ಆ ಶಾಲಾ ಕಾಲೇಜಿನಲ್ಲಿ ಇರುವಂತ ಪಾಠನೇ ಬೇರೆ. ಹಲ್ಲೆಲೂಯಾ. ಇದು ಚಿಕ್ಕವರು ಹಿಡ್ಕೊಂಡು ದೊಡ್ಡವರ ತನ ಎಲ್ಲರೂ ಕಲಿಯುವಂತ ಪಾಠ ಇದು. ದೇವರ ನಾಮಕ್ಕೆ ಸ್ತೋತ್ರ. ಇದು ಚಿಕ್ಕವರು ಹಿಡ್ಕೊಂಡು ದೊಡ್ಡವರ ತನ ಎಲ್ಲರಲ್ಲಿ ಇರ್ತದೆ, ಹೌದಲ್ಲ? ಹಲ್ಲೆಲೂಯಾ. ಅದಕ್ಕೋಸ್ಕರ ದೇವರ ಮಕ್ಕಳೇ, ಯೇಸು ಹೇಳಿದಂತ ಮಾತನ್ನು ನಾವು ಕೇಳಬೇಕು. ಯಾಕೆಂದ್ರೆ ಅವನು ನಮ್ಮ ಕುರುಬ. ಯೇಸು ಸ್ವಾಮಿ ನಮ್ಮನ್ನು ಕಾಯುವಂತ ಕುರುಬನಾಗಿದ್ದಾನೆ. ಹಲ್ಲೆಲೂಯಾ. ಅವು ಹೇ ಶಾ ಅಂದ್ರ ಓಡಿ ಬರ್ಬೇಕು. ಅವನ್ ಕಟ್ಟಿಗೆ ಅಂತ ಹೊಡೆದ್ರ ಆ ಕಡೆ ಹೋಗಿ ಬಿಟ್ಟು ಓಡಿ ಬರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರ. ಇವಾಗ ನೋಡಿ, ಮುಂದೆ ಓದು.
ನಿಮ್ಮನ್ನು ಹಿಂಸೆಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ.
ನಿಮ್ಮನ್ನು ಹಿಂಸೆ ಪಡಿಸುವುದಕ್ಕೋಸ್ಕರ ದೇವರನ್ನು ಪ್ರಾರ್ಥಿಸು. ದೇವರ ಮಗಳೇ, ದೇವರ ಮಗನೇ, ಇಲ್ಲಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ಯಾರಿಂದ ನಿಮಗೆ ಹಿಂಸೆ ಆಗ್ತಾ ಇದೆ, ಯಾರಿಂದ ನಿಮಗೆ ತೊಂದರೆ ಆಗ್ತಾ ಇದೆ, ಯಾರಿಂದ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ, ಅವ್ರಿಗೋಸ್ಕರ ನೀನು ಪ್ರಾರ್ಥನೆ ಮಾಡು. ಹೊರತಾಗಿ ಅವ್ರ ಜೊತೆ ಜಗಳ ಆಡೋದಕ್ಕೆ ಹೋಗ್ಬೇಡ, ಅವ್ರು ಹೊಡೆಯೋದಕ್ಕೆ ಹೋಗಬೇಡ, ಅವ್ರ ಜೊತೆ ವಾದ ವಿವಾದ ಮಾಡೋದಕ್ಕೆ ಹೋಗ್ಬೇಡ. ಆ ರೀತಿ ಮಾಡುವಾಗ ನಿನ್ನ ಮೇಲೆ ಆಪತ್ತುಗಳು ಬರ್ತವೆ, ನಿನ್ನ ನೀನೇ ನುಕ್ಸಾನ್ ಮಾಡ್ಕೊಳ್ಳುತ್ತಿ. ಹಲ್ಲೆಲೂಯಾ. ನಿಮಗೆ ಹಿಂಸೆ ಮಾಡುವಾಗ ಅವ್ರ ಜೊತೆ ಜಗಳ ಆಡ್ಲಿಕ್ಕೆ ಹೋಗ್ಬೇಡ್ರಿ. ಹಲ್ಲೆಲೂಯಾ. ನಿಮಗೆ ಯಾರು ಹಿಂಸೆ ಮಾಡ್ತಾ ಇದಾರಲ್ಲ, ಯಾರಿಂದ ನಿಮಗೆ ಹಿಂಸೆ ಆಗ್ತಾ ಇದೆಯಲ್ಲ, ಆ ಹಿಂಸೆ ಆಗೋಸ್ಕೋಸ್ಕರ ಮೇಲಧಿಕಾರಿ ಹತ್ರ ಹೋಗಿ ಪ್ರಾರ್ಥನೆ ಮಾಡಿ. ಆ ಮೇಲಧಿಕಾರಿ ನೋಡ್ಕೊಳ್ತಾನೆ ಅವನನ್ನು, ಮೇಲಧಿಕಾರಿ ನೋಡ್ಕೊಳ್ತಾನೆ. ನಮ್ಗಿಂತ ಒಬ್ಬ ಮೇಲಧಿಕಾರಿ ಇದ್ದಾನೆ, ಸರ್ವಶಕ್ತನಾದ ಯೇಸು. ಹಾಲೆಲೂಯಾ. ಅವನ ಹತ್ರ ನೀವು ಹೋಗಿ ಪ್ರಾರ್ಥನೆ ಮಾಡಿ, ಅವನ ಹತ್ರ ಹೋಗಿ ಮೊಳಕಾಲು ಹಾಕಿ. ಅವನ ಹತ್ರ ಹೋಗಿ ನೀವು ಮೊಳಕಾಲು ಹಾಕುವಾಗ ಆ ಮೇಲಧಿಕಾರಿ ತಾನೇ ಆಟೋಮೆಟಿಕ್ಲಿ ಯಾರಿಂದ ನಿಮಗೆ ಹಿಂಸೆ ಆಗ್ತಾ ಇದೆ, ಯಾರಿಂದ ನಿಮಗೆ ತೊಂದರೆ ಆಗ್ತಾ ಇದೆ, ಯಾರಿಂದ ನಿಮಗೆ ಕಣ್ಣೀರು ಬರ್ತಾ ಇದೆ, ಯಾರಿಂದ ನಿಮಗೆ ದುಃಖ ಆಗ್ತಾ ಇದೆ, ಅದೆಲ್ಲವನ್ನು ಸರಿ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ.
Amen. Hallelujah.
Hallelujah. ಯಾಕೆ ಯೇಸು ಹೇಳಿದಂತೆ ನಾವು ಕೇಳುವಾಗ, ವಾಕ್ಯಾನುಸಾರವಾಗಿ ನಡೆಯುವಾಗ ಆತನು, ಹೌದಲ್ಲ, ನನ್ನ ಮಗಳು ವಾಕ್ಯಾನುಸಾರ ನಡೀತಾ ಇದ್ದಾಳೆ, ಹೌದಲ್ಲ, ನನ್ನ ಮಗ ವಾಕ್ಯಾನುಸಾರವಾಗಿ ನಡೀತಾ ಇದ್ದಾನೆ, ನನ್ನ ಮಾತು ಇವಳಲ್ಲಿದೆ. ಹಲ್ಲೆಲೂಯಾ. ಆ ಮಾತು ನಮ್ಮಲ್ಲಿ ಇರಬೇಕು. ಅದಕ್ಕೆ ಮತ್ತಾಯ 15, ಯೋಹಾನ 15ರಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ. ಯೋಹಾನ ತೆಗಿಬೇಡಿ, ತೆಗಿಬೇಡಿ. ಯೋಹಾನ 15ರಲ್ಲಿ ದೇವರ ವಾಕ್ಯ, 15:6ರಲ್ಲಿ 7ರಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನೀನು ನನ್ನಲ್ಲಿ, ನನ್ನ ವಾಕ್ಯ ನಿನ್ನಲ್ಲಿರುವಾಗ ನೀನ್ ಏನ್ ಬೇಕಾದ್ರೂ ಬೇಡಿಕೋದು ನಿನಗೆ ದೊರಕುತ್ತದೆ. ಇಲ್ಲಿ ದೇವರ ಮಕ್ಕಳೇ, ನಿಮ್ಮನ್ನು ಯಾರಾದ್ರೂ ಹಿಂಸೆ ಮಾಡ್ತಾರೆ ಅಂತ ಅನ್ಕೊಳ್ರಿ. ಹಿಂಸೆ ಮಾಡುವಾಗ.